ಮಹಾಭಾರತ 11. ಬುದ್ಧಿಯ ಪ್ರಭಾವ, ಪ್ರಾಣಿಗಳಲ್ಲಿ ತಾರತಮ್ಯ. ಬಳಿಕ ವ್ಯಾಸರಿಂತೆಂದರು, ಧೀರನಾದವನು ಜ್ಞಾನವೆಂಬ ಹರಿಗೋಲನ್ನು ಹಿಡಿದು ತನಗೆ ಶಾಂತಿಯನ್ನು ಕೋರಬೇಕು. ಮುಳುಗುತ್ತಲೂ ತೇಲುತ್ತಲೂ ಇರುವವನು ಜ್ಞಾನವನ್ನೇ ಅವಲಂಬಿಸಬೇಕು. ಹೀಗೆನ್ನಲು ಶುಕನು ಕೇಳುತ್ತಾನೆ, ಜನ್ಮಮೃತ್ಯುಗಳೆರಡನ್ನೂ ದಾಟುವುದಕ್ಕೆ ಬೇಕಾದ ಆ ಜ್ಞಾನವು, ಆ ವಿದ್ಯೆಯು ಯಾವುದು? ಅದು ಪ್ರವೃತ್ತಿಲಕ್ಷಣವಾದ ವಿದ್ಯೆಯೋ, ನಿವೃತ್ತಿಲಕ್ಷಣವಾದ ವಿದ್ಯೆಯೋ? ತಂದೆಯೇ, ಇದನ್ನು ನನಗೆ ಹೇಳು. ವ್ಯಾಸರು ಇದಕ್ಕೆ ಕೊಟ್ಟ ಉತ್ತರವೇನೆಂದರೆ, ಯಾರಿಗೆ ನಿಯಮದಿಂದ ಸ್ವಭಾವವೇ ಕಾರಣವೆಂಬುದು ಅಭಿಮತವಾಗಿರುತ್ತದೆಯೋ ಅವರಿಗೆ ನೊಸೆಹುಲ್ಲನ್ನು ಗಾಳಿಗೆ ತೂರುವವರಿಗೆ ಹುಲ್ಲು ಇಲ್ಲ, ಒಳಗಿನ ದಿಂಡು ಇಲ್ಲವಾಗಿರುವಂತೆ ಯಾವ ತತ್ವವೂ ಸಿಕ್ಕುವುದೇ ಇಲ್ಲ. ಯಾರು ಈ ಪಕ್ಷವನ್ನು ಅನುಸರಿಸಿ ಸಾಧನದಿಂದ ಹಿಂಜರಿಯುತ್ತಾರೋ, ಸ್ವಭಾವವೇ ಕಾರಣವೆಂದು ಹಿಂಜರಿಯುವ ಅವರಿಗೆ ಶ್ರೇಯಸ್ಸು ಪ್ರಾಪ್ತವಾಗುವುದಿಲ್ಲ. ಏಕೆಂದರೆ ಸ್ವಭಾವವೆಂಬುದು ವಿನಾಶಕ್ಕೆ ಕಾರಣವಾಗಿರುತ್ತದೆ. ಮನಸ್ಸಿನಲ್ಲುಂಟಾಗಿರುವ ಮೋಹದ ಕರ್ಮವೇ ಈ ಸ್ವಭಾವವಾದವು. ಸ್ವಭಾವ ಮತ್ತು ಪರಿಭಾವ ಈ ಎರಡರ ತತ್ವವೇ ಇದು. ಕ್ರೀಡಾಸ್ಥಾನಗಳನ್ನು, ಮನೆಗಳನ್ನು, ರೋಗಗಳಿಗೆ ಔಷಧಗಳನ್ನು ಪ್ರಜ್ಞಾವಂತರು ಏರ್ಪಡಿಸುತ್ತಾರೆ, ಜ್ಞಾನವಂತರು ಅವುಗಳನ್ನು ಮಾಡಿಕೊಳ್ಳುತ್ತಾರೆ. ಪ್ರಜ್ಞೆಯೇ ಅರ್ಥಗಳನ್ನು ದೊರಕಿಸಿಕೊಡುತ್ತದೆ, ಪ್ರಜ್ಞೆಯೇ ಶ್ರೇಯಸ್ಸನ್ನು ಪಡೆಯುತ್ತದೆ. ರಾಜರು ಇತರರಂತೆಯೇ ಇರುತ್ತಿದ್ದರೂ ಪ್ರಜ್ಞೆಯಿಂದ ರಾಜ್ಯವನ್ನು ಭೋಗಿಸುತ್ತಿರುತ್ತಾರೆ. ಪ್ರಾಣಿಗಳಲ್ಲಿ ತಾರತಮ್ಯವು ಜ್ಞಾನದಿಂದಲೇ ಕಾಣಬರುತ್ತಿದೆ. ಪ್ರಾಣಿಗಳ ಸೃಷ್ಟಿಯು ವಿದ್ಯೆಯಿಂದಲೇ ಆಗಿರುತ್ತದೆ. ಇಲ್ಲಿ ವಿದ್ಯೆಯೊಂದೇ ಪರಗತಿ. ಸ್ಥಾವರ ಪ್ರಾಣಿಗಳಿಗಿಂತ ಜಂಗಮ ಪ್ರಾಣಿಗಳು ವಿಶಿಷ್ಟವಾಗಿರುತ್ತವೆ. ಏಕೆಂದರೆ ಅವುಗಳಲ್ಲಿ ವ್ಯಾಪಾರವೆಂಬುದು ಹೆಚ್ಚಿಗೆಯಾಗಿರುತ್ತದೆಯಷ್ಟೇ. ಪ್ರಾಣಿಗಳಲ್ಲಿ ಬಹುಪಾದ ಪ್ರಾಣಿಗಳು, ದ್ವಿಪಾದ ಪ್ರಾಣಿಗಳು ಎರಡೂ ಇವೆ. ಅವುಗಳೊಳಗೆ ದ್ವಿಪಾದ ಪ್ರಾಣಿಗಳೇ ವಿಶಿಷ್ಟವಾಗಿರುತ್ತವೆ. ಏಕೆಂದರೆ ಅವು ಅನ್ನವನ್ನು ಭುಂಜಿಸುತ್ತವೆ. ದ್ವಿಪಾದ ಪ್ರಾಣಿಗಳೊಳಗೆ ಪಾರ್ಥಿವ, ಅಪಾರ್ಥಿವ ಎಂದು ಎರಡು ಬಗೆ. ಪಾರ್ಥಿವ ಪ್ರಾಣಿಗಳೊಳಗೆ ಮಧ್ಯಮ ಪ್ರಾಣಿಗಳು, ಅಧಮ ಪ್ರಾಣಿಗಳು ಎಂದು ಎರಡು ಬಗೆ. ಅವುಗಳೊಳಗೆ ಮಧ್ಯಮ ಪ್ರಾಣಿಗಳು ವಿಶಿಷ್ಟ, ಏಕೆಂದರೆ ಅವು ಜಾತಿಧರ್ಮಗಳನ್ನು ಧಾರಣೆ ಮಾಡುತ್ತಿರುವವು. ಮಧ್ಯಮ ಪ್ರಾಣಿಗಳಲ್ಲಿ ಧರ್ಮವನ್ನರಿತವು, ಉಳಿದವು ಎಂದು ಎರಡು ಬಗೆ. ಅವುಗಳಲ್ಲಿ ವೇದವನ್ನರಿತವುಗಳು ವಿಶಿಷ್ಟ, ಏಕೆಂದರೆ ವೇದವು ಅವುಗಳಲ್ಲಿ ನೆಲೆ ನಿಂತಿರುತ್ತದೆ. ವೇದಜ್ಞ ಪ್ರಾಣಿಗಳಲ್ಲಿ ಪ್ರವಚನಕರ್ತೃಗಳೆಂದು ಅದಕ್ಕಿಂತ ಬೇರೆ ಎಂದು ಎರಡು ಬಗೆ. ಅವುಗಳಲ್ಲಿ ಪ್ರವಚನ ಮಾಡುವ ಪ್ರಾಣಿಗಳೇ ವಿಶಿಷ್ಟ, ಏಕೆಂದರೆ ಅವುಗಳೇ ಸರ್ವಧರ್ಮಗಳನ್ನು ಧರಿಸಿರುತ್ತವೆ. ವೇದಗಳನ್ನು, ವೇದೋಕ್ತವಾದ ಕರ್ಮಗಳನ್ನು, ಫಲಗಳನ್ನು ಯಾರು ಅರಿತಿರುವರೋ ಅವರೇ ಪ್ರವಕ್ಷ್ಯಗಳಲ್ಲಿ ಶ್ರೇಷ್ಠರು, ಏಕೆಂದರೆ ಅವರಿಂದಲೇ ಧರ್ಮಸಹಿತವಾದ ವೇದಗಳು ಹೊರಕ್ಕೆ ಬಂದಿರುತ್ತವೆ. ಪ್ರವಕ್ಷ್ಯಗಳಲ್ಲಿ ಆತ್ಮಜ್ಞರೆಂದು ಮಿಕ್ಕವರೆಂದು ಎರಡು ಬಗೆ. ಅವರೊಳಗೆ ಆತ್ಮಜ್ಞ ಪ್ರಾಣಿಗಳೇ ವಿಶಿಷ್ಟ, ಏಕೆಂದರೆ ಅವು ಜನ್ಮಮೃತ್ಯುಗಳ ತತ್ವವನ್ನು ಅರಿತುಕೊಂಡಿರುವವು. ಯಾವನು ಎರಡು ಧರ್ಮಗಳನ್ನು ಅರಿತುಕೊಂಡಿರುವನೋ ಅವನೇ ಸರ್ವಜ್ಞನು, ಸರ್ವವಿದನು, ಅವನೇ ತ್ಯಾಗಿಯು, ಸತ್ಯಸಂಕಲ್ಪನು, ಅವನೇ ಸತ್ಯಸ್ವರೂಪನು, ಶುಚಿಯು, ಸಮರ್ಥನು, ಬ್ರಹ್ಮಜ್ಞಾನದಲ್ಲಿ ಪ್ರತಿಷ್ಠನಾಗಿರುವನನ್ನೇ ದೇವತೆಗಳು ಬ್ರಾಹ್ಮಣನೆಂದು ಎಣಿಸುತ್ತಾರೆ. ಅವನು ಶಬ್ದಬ್ರಹ್ಮದಲ್ಲಿ ನಿಷ್ಣಾತನಾಗಿರುತ್ತಾನೆ.
ಪರಬ್ರಹ್ಮದ ತತ್ವವನ್ನು ನಿಶ್ಚಿತವಾಗಿ ಅರಿತುಕೊಂಡಿರುತ್ತಾನೆ. ಅಪ್ಪ, ಒಳಗಿರುವ ಮತ್ತು ಹೊರಗಿರುವ ವಿಚಾರದಲ್ಲಿ ಅಧಿಯಾಜ್ಯಾಧಿದೈವತಗಳನ್ನು ಅರಿತಿರುವವರೇ ದೇವತೆಗಳು, ಅವರೇ ದ್ವಿಜರು. ಅವರಲ್ಲಿಯೇ ಈ ಜಗತ್ತೆಲ್ಲವೂ ಪ್ರತಿಷ್ಠಿತವಾಗಿರುತ್ತದೆ. ಅವರ ಮಹಿಮೆಗೆ ಸಮನಾದದ್ದು ಯಾವುದೂ ಇಲ್ಲವೇ ಇಲ್ಲ. ಅದ್ಯಂತಗಳನ್ನು, ಪ್ರಲಯವನ್ನು, ಕರ್ಮವನ್ನು ಸರ್ವಪ್ರಕಾರದಿಂದಲೂ ಮೀರಿದವರಾಗಿ ಚತುರ್ವಿಧ ಪ್ರಾಣಿಗಳಿಗೂ ಅವರೇ ಒಡೆಯರಾಗಿ ಸ್ವಯಂಭುಗಳಾಗಿರುತ್ತಾರೆ. ಕರ್ಮತತ್ವ, ಯುಗಧರ್ಮ, ಕಾಲಮಹತ್ವ. ವ್ಯಾಸರಿಂತೆಂದರು, ಬ್ರಾಹ್ಮಣನಿಗೆ ಇದು ಪ್ರಾಚೀನ ಕಾಲದಿಂದ ವಿಹಿತವಾಗಿರುವ ವೃತ್ತಿಯು. ಜ್ಞಾನವಂತನಾಗಿಯೇ ಕರ್ಮಗಳನ್ನು ಮಾಡಿದರೆ ಎಲ್ಲೆಲ್ಲಿಯೂ ಸಿದ್ಧಿಯನ್ನು ಪಡೆಯುತ್ತಾನೆ. ಇಲ್ಲಿ ಸಂಶಯವುಂಟಾಗದಿದ್ದರೆ ಸಿದ್ಧಿಯಾದೀತು. ಇಲ್ಲಿ ಸಂಶಯವೇನೆಂದರೆ, ಕರ್ಮವು ಸ್ವಭಾವಸಿದ್ಧವೋ, ಜ್ಞಾನದಿಂದಾಗುವುದೋ? ಇದಕ್ಕೆ ಉತ್ತರವೇನೆಂದರೆ, ವೈದಿಕ ಕರ್ಮವಾದರೆ ಜ್ಞಾನಜನ್ಯವಾಗಿರುತ್ತದೆ, ಇಲ್ಲದಿದ್ದರೆ ಸ್ವಾಭಾವಿಕವಾಗಿರುತ್ತದೆ. ಈ ವಿಷಯದಲ್ಲಿ ಉಪಪತ್ತಿಯನ್ನು ಅನುಭವವನ್ನು ಸೇರಿಸಿಕೊಂಡು ವರ್ಣಿಸುವೆನು ಕೇಳು. ಕೆಲವರು ಪೌರುಷವೇ ಕರ್ಮಗಳಲ್ಲಿ ಪ್ರಧಾನವೆನ್ನುವರು, ದೈವ ಅದೃಷ್ಟ ವನ್ನೇ ಹೊಗಳುವರು, ಬೇರೆಯ ಕೆಲವು ಜನರು ಸ್ವಭಾವವನ್ನೇ ಹೆಚ್ಚೆನ್ನುತ್ತಿರುವರು. ಪೌರುಷ, ಕರ್ಮ, ದೈವ ಇವು ಮೂರು ಕಾಲವ್ಯಾಪಾರದ ಸ್ವಭಾವದಿಂದ ಪ್ರಾಧಾನ್ಯವನ್ನು ಪಡೆಯುವವೆನ್ನುವರು. ಈ ಮೂರು ಬೇರೆ ಬೇರೆಯಾಗಿಯೇ ಕಾರಣವಾಗಿರುವವೆಂದು ಕೆಲವರು, ಹೀಗೆ ನಿರ್ಣಯಿಸುವುದಕ್ಕೆ ಕಾರಣವಿಲ್ಲವೆಂದು ಕೆಲವರೆನ್ನುತ್ತಾರೆ. ಇದು ಹೀಗೆಯೇ, ಹೀಗಲ್ಲ, ಈ ಎರಡೂ ಆಗಬಹುದು ಎಂದು ಆಗಲಾರದು ಎಂದು ಕರ್ಮದೃಷ್ಟಿಯವರು ಹೇಳುತ್ತಿರುವರು. ಸತ್ವನಿಷ್ಠರಾದವರು ಸಮದರ್ಶಿಗಳಾಗಿರುವರು. ತ್ರೇತಾಯುಗದಲ್ಲಿಯೂ ದ್ವಾಪರಯುಗದಲ್ಲಿಯೂ ಕಲಿಯುಗದಲ್ಲಿಯೂ ಜನಿಸಿದವರು ಸಂಶಯಗ್ರಸ್ತರಾಗಿರುವರು. ಕೃತಯುಗದಲ್ಲಿ ಹುಟ್ಟಿದವರು ತಪಸ್ವಿಗಳು, ಪ್ರಶಾಂತರು, ಸತ್ವನಿಷ್ಠರೂ ಆಗಿರುತ್ತಾರೆ. ಆ ಸತ್ಯಯುಗದಲ್ಲಿ ಎಲ್ಲರೂ ಋಕ್ಕುಗಳಲ್ಲಿಯೂ ಸಾಮಗಳಲ್ಲಿಯೂ ಯಜಸ್ಸುಗಳಲ್ಲಿಯೂ ಭೇದದೃಷ್ಟಿಯಿಲ್ಲದವರಾಗಿರುವರು. ರಾಗದ್ವೇಷಗಳನ್ನು ತ್ಯಜಿಸಿದವರಾಗಿರುವರು. ಯಾವನು ತಪೋರೂಪವಾದ ಧರ್ಮದಿಂದ ಕೂಡಿದ ತಪೋನಿಷ್ಠನೂ ತತ್ಪರನೂ ಆಗಿರುತ್ತಾನೋ ಅವನು ಅದರಿಂದ ಮನಸ್ಸಿನಿಂದ ಇಚ್ಛಿಸಿದ ಕಾಮಗಳನ್ನೆಲ್ಲ ಪಡೆದುಕೊಳ್ಳುವನು. ತಪಸ್ಸಿನಿಂದ ಮನುಷ್ಯನು ಬ್ರಹ್ಮತ್ವವನ್ನು ಪಡೆದುಕೊಂಡು ಜಗತ್ತನ್ನೇ ಸೃಷ್ಟಿಸುವನು. ಬ್ರಹ್ಮಭಾವವನ್ನು ಪಡೆದುಕೊಂಡವನು ಅದರಿಂದಲೇ ಸರ್ವಭೂತಗಳಿಗೂ ಪ್ರಭುವಾಗುವನು. ಆ ಬ್ರಹ್ಮವು ವೇದವಾದಗಳಲ್ಲಿ ಗಹನವಾಗಿರುವುದೆಂದು ವೇದದರ್ಶಿಗಳು ಹೇಳಿರುತ್ತಾರೆ. ವೇದಾಂತಗಳಲ್ಲಿ ಯಾದರೋ ವ್ಯಕ್ತವಾಗಿರುವುದು, ಕರ್ಮಯೋಗದ ಮೂಲಕ ಅದನ್ನು ಕಂಡುಕೊಳ್ಳಬಹುದು. ಕ್ಷತ್ರಿಯರು ಪಶುಹಿಂಸಾರೂಪವಾದ ಯಜ್ಞದವರು, ವೈಶ್ಯರು ಹವಿರ್ಯಜ್ಞದವರು, ಶೂದ್ರರು ಪರಿಚರ್ಯರೂಪವಾದ ಯಜ್ಞದವರು, ಬ್ರಾಹ್ಮಣರು ಜಪಯಜ್ಞದವರು. ಕಾರ್ಯಕರ್ಮವನ್ನು ತಾತ್ಪರ್ಯದಿಂದ ಮಾಡುತ್ತಿರುವವನು ಸ್ವಾಧ್ಯಾಯದಿಂದ ದ್ವಿಜನೆನಿಸುವನು. ಮತ್ತೇನನ್ನಾದರೂ ಮಾಡಲಿ ಬಿಡಲಿ, ಮೈತ್ರಿಭಾವದಿಂದ ಕೂಡಿದಾತನು ಬ್ರಾಹ್ಮಣನೆನಿಸುವನು. ಸತ್ಯಯುಗದಲ್ಲಿಯೂ ತ್ರೇತಾಯುಗದಲ್ಲಿಯೂ ವೇದಗಳು, ಯಜ್ಞಗಳು, ವರ್ಣಾಶ್ರಮಗಳು ವಿಶುದ್ಧವಾಗಿರುತ್ತವೆ. ಆದರೆ ಇವು ದ್ವಾಪರಯುಗದಲ್ಲಿ ಆಯಸ್ಸು ಕಡಿಮೆಯಾಗುವ ಕಾರಣದಿಂದ ವಿಂಗಡವಾಗುವವು. ದ್ವಾಪರದಲ್ಲಿಯೂ ಕಲಿಯುಗದಲ್ಲಿಯೂ ವೇದಗಳು ನಾಶವಾಗುತ್ತಾ ಬರುವವು. ಕಲಿಯ ಹಂತದಲ್ಲಿ ಎಲ್ಲಿಯೋ ಕೆಲವು ಕಡೆಗಳಲ್ಲಿ ಕಾಣಿಸುತ್ತಿರುವವು, ಮಿಕ್ಕ ಕಡೆಗಳಲ್ಲಿ ಕಾಣಿಸದೆಯೂ ಹೋಗುವವಂತೆ.
ಅಧರ್ಮದಿಂದ ಪೀಡಿತವಾಗಿ ಸ್ವಧರ್ಮಗಳು ಉತ್ಪನ್ನವಾಗುವವು. ಗೋಗಳ, ಭೂಮಿಯ, ನೀರಿನ, ಗಿಡಮೂಲಿಕೆಗಳ ರಸಗಳು ಹಾಗೆಯೇ ಕಾಣದಾಗುವವು. ವೇದಗಳು, ವೇದಧರ್ಮಗಳು, ಆಶ್ರಮಗಳು ಅಧರ್ಮದಿಂದ ಮರೆಯಾಗುವವು. ಸ್ವಧರ್ಮನಿರತರಾಗಿರುವವರನ್ನು, ಸ್ಥಾವರ ಪ್ರಾಣಿಗಳನ್ನು, ಜಂಗಮ ಪ್ರಾಣಿಗಳನ್ನು ಮಳೆಯು ಭೂಮಿಯ ಮೇಲೆ ಬಿದ್ದಾಗ ಹೇಗೆ ಸ್ಥಾವರಗಳನ್ನು ಪುಷ್ಟಿಗೊಳಿಸುವುದೋ ಹಾಗೆಯೇ ವೇದಗಳನ್ನು, ವೇದಾಂತಗಳನ್ನು ಪರಮೇಶ್ವರನು ಯುಗ ಯುಗದಲ್ಲಿಯೂ ಪ್ರಕಟಗೊಳಿಸುವನು. ಅನಾದ್ಯನಂತವಾದ ಕಾಲವು ಹೀಗೆ ಬೇರೆ ಬೇರೆಯಾಗುತ್ತಾ ನಾನು ಈ ಮೊದಲೇ ಹೇಳಿರುವಂತೆ ಪ್ರಜೆಗಳನ್ನು ಸೃಷ್ಟಿಸುತ್ತಲೂ ಭಕ್ಷಿಸುತ್ತಲೂ ಇರುವುದು. ಈ ಕಾಲರೂಪವಾದ ತತ್ವವೇ ಪ್ರಾಣಿಗಳ ಸೃಷ್ಟಿಸ್ಥಿತಿ ಪ್ರಲಯಗಳಿಗೆ ಕಾರಣವಾಗಿರತ್ತದೆ. ಹೀಗೆ ಪ್ರಾಣಿಗಳು ಅಸಂಖ್ಯಾತವಾಗಿ ದ್ವಂದ್ವಯುಕ್ತವಾಗಿ ಸ್ವಭಾವದಿಂದಲೇ ಸೃಷ್ಟವಾಗುತ್ತಿರುವವು. ಅಪ್ಪ, ನೀನು ಕೇಳಿದ ಸೃಷ್ಟಿ, ಕಾಲ, ಧಾರಣೆ, ವೇದಗಳು, ಕರ್ತೃ, ಕ್ರಿಯೆ, ಫಲ ಇವೆಲ್ಲವನ್ನು ಹೇಳಿರುತ್ತೇನೆ. ಜ್ಞಾನ ಸಾಧನ, ಜ್ಞಾನಮಹಿಮೆ. ಇಂತೆಂದ ವ್ಯಾಸಮಹರ್ಷಿಗಳ ವಚನವನ್ನು ಕೇಳಿದ ಶುಕನು ಅದನ್ನು ಬಹುವಾಗಿ ಕೊಂಡಾಡಿ ಮೋಕ್ಷಧರ್ಮ ವಿಷಯಕವಾದ ಪ್ರಶ್ನೆಯನ್ನು ಮಾಡಲು ಉಪಕ್ರಮಿಸಿದನು. ಶುಕದೇವನಿಂತೆಂದನು, ಪ್ರಜ್ಞಾವಂತನು ಪ್ರೋತ್ರಿಯನು ಯಜನಶೀಲನು. ಉತ್ತಮ ಪ್ರಜ್ಞೆಯನ್ನು ಸಂಪಾದಿಸಿಕೊಂಡಿರುವವನು ಅಸೂಯಾರಹಿತನೂ ಆಗಿರುವವನು ಭೂತಭವಿಷ್ಯತ್ಕಾಲ ಪರಿಚ್ಛೇದವಿಲ್ಲದ ಬ್ರಹ್ಮವನ್ನು ಹೇಗೆ ಪಡೆದುಕೊಳ್ಳುವನು? ಸಾಂಖ್ಯಮಾರ್ಗದಲ್ಲಾಗಲಿ ಯೋಗಮಾರ್ಗದಲ್ಲಾಗಲಿ ತಪಸ್ಸಿನಿಂದಲೋ ಬ್ರಹ್ಮಚರ್ಯದಿಂದಲೋ ಸರ್ವತ್ಯಾಗದಿಂದಲೋ ಮೇಧಾಶಕ್ತಿಯಿಂದಲೋ ಇವುಗಳೊಳಗೆ ಯಾವ ಸಾಧನದಿಂದ ಬ್ರಹ್ಮಪ್ರಾಪ್ತಿಯಾಗುವುದು? ಈ ಪ್ರಶ್ನೆಗೆ ದಯವಿಟ್ಟು ಉತ್ತರವನ್ನು ಹೇಳೋಣಾಗಲಿ. ಮನಸ್ಸಿನ ಮತ್ತು ಇಂದ್ರಿಯಗಳ ಐಕಾಗ್ಯವು ಹೇಗೆ ದೊರಕೀತು? ಯಾವ ಉಪಾಯದಿಂದ ಅದು ದೊರಕೀತೋ ಅದನ್ನು ದಯವಿಟ್ಟು ಹೇಳೋಣಾಗಬೇಕು. ವ್ಯಾಸರು ಇದಕ್ಕೆ ಹೇಳಿದ್ದೇನೆಂದರೆ, ವಿದ್ಯಾತಪಸ್ಸುಗಳನ್ನು ಬಿಟ್ಟರೆ, ಇಂದ್ರಿಯ ನಿಗ್ರಹವನ್ನು ಬಿಟ್ಟರೆ, ಸರ್ವತ್ಯಾಗವನ್ನು ಬಿಟ್ಟರೆ ಮತ್ತೇತರಿಂದಲೂ ಯಾವನೊಬ್ಬನಿಗೂ ಸಿದ್ಧಿಯುಂಟಾಗಲಾರದು. ಬ್ರಹ್ಮನು ಮಹಾಭೂತಗಳೆಲ್ಲವನ್ನೂ ಮೊದಲು ಸೃಷ್ಟಿಸಿರುತ್ತಾನೆ. ಶರೀರಗಳಲ್ಲಿ, ಪ್ರಾಣಿಮಾತ್ರದಲ್ಲಿ ಅವು ಹೆಚ್ಚಾಗಿ ಸೇರಿಕೊಂಡಿರುವವು. ಶರೀರಿಗಳಿಗೆ ಪೃಥ್ವಿಯಿಂದ ದೇಹ, ಅಪ್ಪಿನಿಂದ ಜಿಡ್ಡು, ಅಗ್ನಿಯಿಂದ ಚಕ್ಷುಸ್ಸುಗಳು, ವಾಯುವಿನಿಂದ ಪ್ರಾಣಾಪಾನಗಳು. ಕಣ್ಣುಮೂಗು ಮುಂತಾದ ಛಿದ್ರಗಳಲ್ಲಿ ಆಕಾಶವು, ಕಿವಿಗಳು, ತ್ವಕ್ಕು, ಚಕ್ಷುಸ್ಸುಗಳು, ನಾಸಿಕೆ ಈ ಐದು ವಿಷಯಾನುಭವಕ್ಕೆ ದ್ವಾರಗಳಾಗಿರುವವು. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವು ಐದು ಆಯಾ ಇಂದ್ರಿಯಗಳಿಗೆ ವಿಷಯವಾಗಿರುವ ಇಂದ್ರಿಯಾರ್ಥಗಳೆಂದು ತಿಳಿಯಬೇಕು. ಸಾರಥಿಯು ಕುದುರೆಗಳನ್ನು ವಶದಲ್ಲಿಟ್ಟುಕೊಂಡಿರುವಂತೆ ಮನಸ್ಸು ಇಂದ್ರಿಯಗಳನ್ನು ತನ್ನ ಅಧೀನದಲ್ಲಿಟ್ಟುಕೊಂಡು ನಡೆಯಿಸುತ್ತಿರುವುದು. ಈ ಮನಸ್ಸನ್ನು ಕೂಡ ಹೃದಯವನ್ನಾಶ್ರಯಿಸಿಕೊಂಡಿರುವ ಜೀವಾತ್ಮನು ವಶದಲ್ಲಿಟ್ಟುಕೊಂಡು ಪ್ರೇರಿಸುತ್ತಿರುವನು. ಇಂದ್ರಿಯಗಳಿಗೆಲ್ಲ ಹೇಗೆ ಮನಸ್ಸು ಒಡೆಯನಾಗಿರುವುದೋ ಹಾಗೆಯೇ ಮನಸ್ಸಿನ ನಿಗ್ರಹಾನುಗ್ರಹಗಳಿಗೂ ಆತ್ಮನು ಸ್ವಾಮಿಯಾಗಿರುತ್ತಾನೆ. ಇಂದ್ರಿಯಗಳು, ಇಂದ್ರಿಯಾರ್ಥಗಳು, ಶೀತೋಷ್ಣಾದಿ ಸ್ವಭಾವ, ಚೇತನ, ಮನಸ್ಸು, ಪ್ರಾಣಾಪಾನಗಳು, ಜೀವ ಇವುಗಳು ದೇಹಿಗಳ ದೇಹಗಳಲ್ಲಿ ನಿತ್ಯವೂ ಇರುತ್ತವೆ.
ಬುದ್ಧಿಗೆ ಶರೀರವಾಗಲಿ, ಗುಣಗಳಾಗಲಿ, ಶಬ್ದವಾಗಲಿ, ಚೇತನವಾಗಲಿ ಆಶ್ರಯವಲ್ಲ. ಏಕೆಂದರೆ ಬುದ್ಧಿಯೇ ತೇಜಸ್ಸನ್ನು, ಚೇತನವನ್ನು ಸೃಷ್ಟಿಮಾಡುತ್ತಿರುವುದು, ಆದರೆ ಗುಣಗಳನ್ನು ಮಾತ್ರ ಎಂದಿಗೂ ಉಂಟುಮಾಡುವುದಿಲ್ಲ. ಈ ರೀತಿಯಲ್ಲಿ ಶರೀರದಲ್ಲಿ ಐದು ಇಂದ್ರಿಯಗಳು, ಐದು ವಿಷಯಗಳು, ಸ್ವಭಾವ, ಚೇತನ, ಮನಸ್ಸು, ಪ್ರಾಣಾಪಾನಗಳು. ಜೀವ ಎಂಬ ಈ 16ರಿಂದಲೂ ಆವೃತನಾಗಿರುವಾತನು 17ನೆಯವನಾದ ಪರಮಾತ್ಮನನ್ನು ಬುದ್ಧಿಯ ದ್ವಾರದಿಂದ ತನ್ನಲ್ಲಿಯೇ ಕಂಡುಕೊಳ್ಳುತ್ತಾನೆ. ಈ ಪರಮಾತ್ಮನು ಚಕ್ಷುರಿಂದ್ರಿಯವೇ ಮುಂತಾದ ಯಾವ ಇಂದ್ರಿಯಗಳಿಗೂ ಗೋಚರನಲ್ಲ. ಮನಸ್ಸೆಂಬ ಪ್ರದೀಪದಿಂದ ಪ್ರಕಾಶಿಸುತ್ತಾನೆ. ಶಬ್ದವಿಲ್ಲದ, ಸ್ಪರ್ಶವಿಲ್ಲದ, ರೂಪವಿಲ್ಲದ, ರಸವಿಲ್ಲದ, ಗಂಧವಿಲ್ಲದ ಅವ್ಯಯನಾಗಿರುವ ಅಶರೀರನಾದ ನಿರಿಂದ್ರಿಯನಾಗಿರುವ ಈ ಪರಮಾತ್ಮನನ್ನು ಶರೀರಗಳೊಳಗೆ ಇರುವನೆಂದು ಕಂಡುಕೊಳ್ಳಬೇಕು. ಮರ್ತ್ಯವಾದ ಸರ್ವದೇಹಗಳೊಳಗೂ ಅವ್ಯಕ್ತನಾಗಿ ಆಶ್ರಯಿಸಿಕೊಂಡಿರುವ ಈ ಪರಮಾತ್ಮನನ್ನು ಯಾವಾತನು ಶಾಸ್ತ್ರಾಚಾರ್ಯರುಗಳ ಉಪದೇಶದಂತೆ ಕಂಡುಕೊಳ್ಳುವನೋ ಅವನು ಶರೀರಪಾತವಾದ ಬಳಿಕ ಬ್ರಹ್ಮಭಾವವನ್ನೇ ಹೊಂದುವುದಕ್ಕೆ ಸಮರ್ಥನಾಗುವನು. ವಿದ್ಯೆ, ಉತ್ತಮ ವಂಶ ಇವುಗಳಿಂದ ಕೂಡಿರುವ ಬ್ರಾಹ್ಮಣನಲ್ಲಿಯೂ ಗೋವಿನಲ್ಲಿಯೂ ಆನೆಯಲ್ಲಿಯೂ ನಾಯಿಯಲ್ಲಿಯೂ ಚಾಂಡಾಲನಲ್ಲಿಯೂ ಪಂಡಿತರು ಸಮದರ್ಶಿಗಳಾಗಿರುವರು. ಆ ಮಹಾತ್ಮನು ಸ್ಥಾವರಜಂಗಮ ರೂಪವಾದ ಸರ್ವಭೂತಗಳೊಳಗೂ ತಾನೊಬ್ಬನೇ ವಾಸವಾಗಿರುತ್ತಾನೆ. ಆತನಿಂದ ಈ ಜಗತ್ತೆಲ್ಲವೂ ವ್ಯಾಪ್ತವಾಗಿರುತ್ತದೆ. ಯಾವಾಗ ಜೀವಾತ್ಮನು ಸರ್ವಭೂತಗಳೊಳಗೂ ಆತ್ಮನನ್ನು ಆತ್ಮನಲ್ಲಿ ಸರ್ವಭೂತಗಳನ್ನು ಕಂಡುಕೊಳ್ಳುವನೋ ಆಗ ಬ್ರಹ್ಮದಲ್ಲಿ ಬೆರೆತುಕೊಳ್ಳುವನು. ತನ್ನಲ್ಲಿ ಜ್ಞಾನಸ್ವರೂಪನಾದ ಆತ್ಮನು ಎಷ್ಟು ಪ್ರಮಾಣದಿಂದಿರುವನೋ ಮತ್ತೊಬ್ಬರಲ್ಲಿಯೂ ಅಷ್ಟೇ ಪ್ರಮಾಣದಿಂದ ಇರುತ್ತಿರುವನೆಂದು ಯಾವನು ಅರಿತಿರುವನೋ ಅವನು ಅಮೃತತ್ವ ಪ್ರಾಪ್ತಿಗೆ ತಕ್ಕವನಾಗುತ್ತಾನೆ. ಸರ್ವಭೂತಗಳಿಗೂ ಆತ್ಮನಾಗಿದ್ದುಕೊಂಡು ವ್ಯಾಪಕನಾಗಿ ಭೂತಗಳಿಗೆ ಹಿತವನ್ನು ಕೋರುತ್ತಿರುವಾತನ ಗತಿಯ ಹಾದಿಯನ್ನು ಕಾಣದೆ ದೇವತೆಗಳು ಮೋಹಗೊಳ್ಳುತ್ತಿರುವರು, ಏಕೆಂದರೆ ಅವರು ಕಾಲಿಲ್ಲದವನ ಹೆಜ್ಜೆಯ ಗುರುತನ್ನು ಹುಡುಕುತ್ತಿರುವರು. ಆಕಾಶದಲ್ಲಿ ಪಕ್ಷಿಗಳ, ನೀರಿನಲ್ಲಿ ಮೀನುಗಳ ಹೆಜ್ಜೆಯ ಗುರುತು ಹೇಗೆ ಕಾಣದೇ ಇರುವುದೋ ಹಾಗೆಯೇ ಜ್ಞಾನಿಗಳ ಗತಿಯ ಗುರುತೂ ಕಾಣದೇ ಇರುತ್ತದೆ. ಕಾಲವು ಎಲ್ಲಾ ಭೂತಗಳನ್ನು ತನ್ನಿಂದಲೇ ತಾನು ಜೀರ್ಣಿಸಿಕೊಳ್ಳುತ್ತಿರುವುದು. ಆದರೆ ಆ ಕಾಲವು ಯಾವಾತನಲ್ಲಿ ಜೀರ್ಣವಾಗುತ್ತಿರುವುದೋ ಆತನನ್ನು ಈ ಲೋಕದಲ್ಲಿ ಯಾವಾತನೂ ಅರಿಯನು. 151/252. ಆ ಪರಮಾತ್ಮ ತತ್ವವನ್ನು ಮೇಲೆ, ಅಡ್ಡಲಾಗಿ, ಕೆಳಗೆ ಎಲ್ಲಿಯೂ ಮತ್ತೆ ಮತ್ತೆ ಹುಡುಕಿದರೂ ಒಂದಿಷ್ಟು ಎಲ್ಲಿಯೂ ಹಿಡಿದುಕೊಳ್ಳುವುದಕ್ಕೆ ಆಗುವಂತಿಲ್ಲ. ಈ ಲೋಕಗಳೆಲ್ಲವೂ ಆತನೊಳಗೆ ಇರುವವು, ಅವುಗಳ ಯಾವ ಅಂಶವೂ ಆತನ ಹೊರಗೆ ಇರುವುದಿಲ್ಲ. ಒಬ್ಬನು ಬಿಲ್ಲಿನಿಂದ ಬಿಟ್ಟ ಬಾಣದಂತೆ ಸಂತತವಾಗಿ ಓಡುತ್ತಿದ್ದರು, ಮನೋವೇಗವುಳ್ಳವನಾಗಿದ್ದರೂ ಜಗತ್ಕಾರಣವಾಗಿರುವ ಬ್ರಹ್ಮದ ಅಂತವನ್ನು ಕಾಣುವುದು ಆಗಲಾರದು. ಆ ಸೂಕ್ಷ್ಮವಾದ ಪರಮಾತ್ಮತತ್ವಕ್ಕಿಂತ ಸೂಕ್ಷ್ಮತರವಾದದ್ದು ಯಾವುದೂ ಇರುವುದಿಲ್ಲ, ಅದಕ್ಕಿಂತ ಸ್ಥೂಲತರವಾದದ್ದು ಯಾವುದೂ ಇರುವುದಿಲ್ಲ. ಅದಕ್ಕೆ ಎಲ್ಲೆಲ್ಲಿಯೂ ಪಾಣಿಪಾದಗಳಿರುವವು, ಅದು ಎಲ್ಲೆಲ್ಲಿಯೂ ಕಣ್ಣುಗಳು, ಶಿರಸ್ಸುಗಳು, ಮುಖಗಳು ಉಳ್ಳದ್ದು. ಎಲ್ಲಾ ಕಡೆಯಲ್ಲಿಯೂ ಶ್ರವಣೇಂದ್ರಿಯವುಳ್ಳದ್ದು, ಎಲ್ಲವನ್ನೂ ಆವರಿಸಿಕೊಂಡಿರುವುದು. ಅದೇ ಅಣುವಿಗಿಂತಲೂ ಅಣುತರವಾಗಿರುವುದು, ಮಹತ್ತಾಗಿರುವವುಗಳಿಗಿಂತಲೂ ಮಹತ್ತರವಾಗಿರುವುದು, ಎಲ್ಲಾ ಪ್ರಾಣಿಗಳ ಒಳಗೂ ಚಲಿಸದೇ ಇದ್ದುಕೊಂಡಿದ್ದರೂ ಕಾಣಿಸುತ್ತಿಲ್ಲ. ಈ ಆತ್ಮನಿಗೆ ಕ್ಷರ, ಅಕ್ಷರ ಎಂದು ಎರಡು ಭಾಗವಿರುವುದು.
ಕ್ಷರಭಾಗವು ಎಲ್ಲಾ ಪ್ರಾಣಿಗಳಲ್ಲಿಯೂ ಇರುತ್ತದೆ. ಅಮೃತವಾದ ಅಕ್ಷರವು ಊರ್ಧ್ವತರ ಸ್ಥಿತಿಯಲ್ಲಿರುವುದು. ನವದ್ವಾರಗಳುಳ್ಳ ಪುರವನ್ನು ಸೇರಿಕೊಂಡಿರುವ ಹಂಸವು ಜೀವನು ನಿಯತವಾಗಿ ಸ್ವತಂತ್ರನಾಗಿರುವನು. ಅವನು ಚರಾಚರವಾದ ಸರ್ವಭೂತಗಳಿಗೂ ಈಶ್ವರನಾಗಿರುತ್ತಾನೆ. ಹಾನಿ, ಭಂಗ, ವಿಕಲ್ಪ ಇವುಗಳೊಡಗೂಡಿರುವ ಹೊಸ ಹೊಸ ಶರೀರಗಳನ್ನು ಕೂಡಿಹಾಕಿಕೊಳ್ಳುತ್ತಿರುವುದರಿಂದಲೂ ಅಜನಾಗಿರುವ ಈ ಆತ್ಮನು ಹಂಸನು ಎಂದು ಪಾರದರ್ಶಿಗಳು ಹೇಳುತ್ತಿರುವರು. ಹಂಸನೆನಿಸಿಕೊಂಡಿರುವನಾದರೂ ಅಕ್ಷರನಾಗಿರುವ ಕೂಟಸ್ಥನಾಗಿರುವ ಆ ಅಕ್ಷರವನ್ನು ಯಾವಾತನು ಅರಿತುಕೊಳ್ಳುವನೋ ಆತನು ಅಕ್ಷರವನ್ನು ಹೊಂದಿ ಜನ್ಮ ಪ್ರಾಣಬಂಧನಗಳನ್ನು ತಪ್ಪಿಸಿಕೊಳ್ಳುತ್ತಾನೆ. ಯೋಗದಿಂದ ಪರಮಾತ್ಮ ಪ್ರಾಪ್ತಿ. ವ್ಯಾಸರಿಂತೆಂದರು, ಎಲೈ ಸುಪುತ್ರನೇ, ನೀನು ಕೇಳಿದ್ದಕ್ಕೆ ಇದ್ದದ್ದು ಇದ್ದಂತೆ ಸಾಂಖ್ಯಜ್ಞಾನದಿಂದ ಕೂಡಿದ ಈ ವಚನವನ್ನು ನಿನಗೆ ಹೇಳಿದೆನು. ಇನ್ನು ಯೋಗಕೃತ್ಯವನ್ನು ನಿನಗೆ ಸಂಪೂರ್ಣವಾಗಿ ವಿವರಿಸುವೆನು, ಕೇಳು. ಬುದ್ಧಿ, ಮನಸ್ಸು, ಇಂದ್ರಿಯಗಳನ್ನು ಸರ್ವವ್ಯಾಪ್ತಿಯಾದ ಆತ್ಮನಲ್ಲಿ ಒಂದು ಮಾಡಿಕೊಳ್ಳುವುದೆಂಬುದೇ ಸರ್ವೋತ್ತಮ ಜ್ಞಾನವು. ಇದನ್ನು ಉಪಶಾಂತನಾಗಿ ಇಂದ್ರಿಯಗಳನ್ನು ದಮನ ಮಾಡಿಕೊಂಡು ಅಧ್ಯಾತ್ಮ ಪರಿಶೀಲನೆಯನ್ನು ಮಾಡುತ್ತಾ ಆತ್ಮಾರಾಮನಾಗಿರುವ ಜ್ಞಾನಿಯಾದವನು ಪರಿಶುದ್ಧ ಕರ್ಮರತನಾಗಿದ್ದುಕೊಂಡು ಅರಿತುಕೊಳ್ಳಬೇಕು. ಕಾಮ, ಕ್ರೋಧ, ಲೋಭ, ಭಯ, ಐದನೆಯದಾದ ನಿದ್ರೆ ಎಂಬಿವು ಯೋಗದೋಷಗಳೆಂದು ಬಲ್ಲವರು ಹೇಳುತ್ತಾರೆ. ಇವುಗಳನ್ನು ಮೊದಲು ನಾಶಗೊಳಿಸಬೇಕು. ಕ್ರೋಧವನ್ನು ಮನಃಶಾಂತಿಯಿಂದಲೂ ಕಾಮವನ್ನು ಸಂಕಲ್ಪತ್ಯಾಗದಿಂದಲೂ ಗೆಲ್ಲುತ್ತಾರೆ. ವಿವೇಕಿಯಾದವನು ಸತ್ವಗುಣವನ್ನು ಸೇವಿಸುವುದರಿಂದ ನಿದ್ರೆಯನ್ನು ನಾಶಗೊಳಿಸಿಕೊಳ್ಳಬೇಕು. ಧೃತಿಯಿಂದ ಶಿಶ್ನದರಗಳನ್ನು ಕಾಪಾಡಿಕೊಳ್ಳಬೇಕು. ಪಾಣಿಪಾದಗಳನ್ನು ಚಕ್ಷುರಿಂದ್ರಿಯದಿಂದ ಕಾಪಾಡಿಕೊಳ್ಳಬೇಕು. ಚಕ್ಷುಶ್ರೋತ್ರಗಳನ್ನು ಮನಸ್ಸಿನಿಂದಲೂ ಮನೋವಾಕ್ಕುಗಳನ್ನು ಕರ್ಮದಿಂದಲೂ ಎಚ್ಚರಿಕೆಯಿಂದ ಭಯವನ್ನು ದಂಭವನ್ನು ಪ್ರಾಜ್ಞರ ಸೇವೆಯಿಂದಲೂ ತೊಲಗಿಸಿಕೊಳ್ಳಬೇಕು. ಹೀಗೆ ಈ ದೋಷಗಳನ್ನು ನಿತ್ಯವೂ ಆಲಸ್ಯರಹಿತನಾಗಿ ಗೆದ್ದುಕೊಳ್ಳಬೇಕು. ಅಗ್ನಿಗಳನ್ನು ಬ್ರಾಹ್ಮಣರನ್ನು ಅರ್ಚಿಸುತ್ತಿರಬೇಕು, ದೇವತೆಗಳನ್ನು ನಮಸ್ಕರಿಸುತ್ತಿರಬೇಕು. ಕಾಮಯುಕ್ತವಾದ, ಹಿಂಸಾಯುಕ್ತವಾದ, ಮನಸ್ಸನ್ನು ನೋಯಿಸುವ ವಚನವನ್ನು ಬಿಡಬೇಕು. ತೇಜೋಮಯವಾದ ಬ್ರಹ್ಮವೇ ಬೀಜವು, ಈ ಜಗತ್ತೆಲ್ಲವೂ ಅದರ ಕಾರ್ಯವು. ಭೂತಭವ್ಯಾತ್ಮಕವಾದ ಸ್ಥಾವರಜಂಗಮ ರೂಪವೆಲ್ಲವೂ ಇದರ ವೀಕ್ಷಣ ಮಾತ್ರದಿಂದಾಗಿರುತ್ತದೆ. ಧ್ಯಾನ, ಅಧ್ಯಯನ, ದಾನ, ಸತ್ಯ, ಲಜ್ಜೆ, ರುಜುಭಾವ, ಕ್ಷಮಾಗುಣ, ಶೌಚ, ಆಚಾರ ಸಂಶುದ್ಧಿ, ಇಂದ್ರಿಯ ನಿಗ್ರಹ ಇವುಗಳಿಂದ ತೇಜಸ್ಸು ವೃದ್ಧಿಯಾಗುವುದು, ಪಾಪವೂ ನಾಶವಾಗುವುದು. ಹೀಗೆ ಸಾಧನವನ್ನು ಮಾಡುವಾತನಿಗೆ ಸರ್ವಾರ್ಥಗಳು ಸಿದ್ಧಿಯಾಗುವವು, ವಿಜ್ಞಾನವು ಪ್ರಾಪ್ತವಾಗುವುದು. ಸರ್ವಭೂತಗಳಲ್ಲಿಯೂ ಸಮದೃಷ್ಟಿಯುಳ್ಳವನಾಗಿ ಬೇಕಾದದ್ದು ಸಿಕ್ಕಲಿ, ಸಿಕ್ಕದಿರಲಿ ಜೀವನವನ್ನು ನಿರ್ವಹಿಸುತ್ತಾ ಪಾಪಗಳನ್ನು ನೀಗಿಕೊಂಡು ತೇಜಸ್ವಿಯಾಗಿ ಮಿತಾಹಾರಿಯೂ ಜಿತೇಂದ್ರಿಯನೂ ಆಗಿ ಕಾಮಕ್ರೋಧಗಳನ್ನು ವಶದಲ್ಲಿಟ್ಟುಕೊಂಡು ಬ್ರಹ್ಮಪದವನ್ನು ಸೇರುವುದಕ್ಕೆ ಇಚ್ಛೆಯನ್ನು ಮಾಡುತ್ತಿರಬೇಕು. ಮನಸ್ಸನ್ನು ಇಂದ್ರಿಯಗಳನ್ನು ಏಕಾಗ್ರವಾಗಿಟ್ಟುಕೊಂಡು ಸಮಾಹಿತ ಮನಸ್ಕನಾಗಿ ಪೂರ್ವರಾತ್ರಿಯಲ್ಲಿಯೂ ಅಪರರಾತ್ರಿಯಲ್ಲಿಯೂ ಆತ್ಮನಲ್ಲಿ ಮನಸ್ಸನ್ನು ಇಟ್ಟುಕೊಂಡಿರಬೇಕು. ಜೀವನ ಪಂಚೇಂದ್ರಿಯಗಳಲ್ಲಿ ಒಂದು ಇಂದ್ರಿಯವು ಅವಕಾಶವನ್ನು ಕೊಡುತ್ತಿದ್ದರೂ ಚಕ್ಕಳದ ಚೀಲದ ಒಂದು ರಂಧ್ರದಿಂದ ನೀರು ಸೋರುವಂತೆ ಇವನ ಪ್ರಜ್ಞೆಯು ಸೋರಿಹೋಗುವುದು.
ಮತ್ಸ್ಯಘಾತಕನು ಕೆಟ್ಟ ಮೀನನ್ನು ಹಿಡಿದುಕೊಳ್ಳುವಂತೆ ಮನಸ್ಸನ್ನು ಮೊದಲು ಬಿಗಿ ಹಿಡಿದುಕೊಳ್ಳಬೇಕು. ಬಳಿಕ ಪ್ರೋತೇಂದ್ರಿಯವನ್ನು, ಆಮೇಲೆ ಚಕ್ಷುರಿಂದ್ರಿಯವನ್ನು, ಜಿಹೇಂದ್ರಿಯವನ್ನು, ಪ್ರಾಣೇಂದ್ರಿಯವನ್ನು ಯೋಗಿಯು ಹಿಡಿತದಲ್ಲಿಟ್ಟುಕೊಳ್ಳಬೇಕು. ಆದ್ದರಿಂದ ಯತಿಯಾದವನು ಈ ಐದು ಇಂದ್ರಿಯಗಳನ್ನು ಹಿಡಿದು ಮನಸ್ಸಿನಲ್ಲಿ ನಿಲ್ಲಿಸಿಕೊಳ್ಳಬೇಕು. ಹಾಗೆಯೇ ಸಂಕಲ್ಪವನ್ನು ಮಾಡದಂತೆ ತಗ್ಗಿಸಿ ಮನಸ್ಸನ್ನು ಆತ್ಮನಲ್ಲಿ ನಿಲ್ಲಿಸಿಕೊಂಡ ಮೇಲೆ ಯಾವಾಗ ಅವು ಪ್ರಸನ್ನವಾಗುವವೋ ಆಗ ಬ್ರಹ್ಮವು ತಾನೇ ಬೆಳಗುವುದು. ಹೊತ್ತಿಸಿದ ಬೆಂಕಿಯು ಹೊಗೆಯಿಲ್ಲದೆ ಬೆಳಗುವಂತೆಯೂ ತಪಿಸುತ್ತಿರುವ ಸೂರ್ಯನಂತೆಯೂ ಆಕಾಶದಲ್ಲಿ ಥಳಾರೆಂಬ ಮಿಂಚಿನ ತೇಜಸ್ಸಿನಂತೆಯೂ ಆತ್ಮನು ತನ್ನ ಆತ್ಮನಲ್ಲಿ ತೋರಿಕೊಳ್ಳುವನು. ಪ್ರತಿಯೊಂದು ಅವನಲ್ಲಿಯೂ ಆತನು ಎಲ್ಲದರಲ್ಲಿಯೂ ವ್ಯಾಪಕನಾಗಿರುವುದರಿಂದ ಅವನಲ್ಲಿಯೇ ಎಲ್ಲವೂ ಕಾಣಿಸಿಕೊಳ್ಳುವವು. ಆ ಪರಮಾತ್ಮನನ್ನು ವಿವೇಕಿಗಳು, ಧೃತಿಮಂತರು, ಮಹಾಪ್ರಾಜ್ಞರು, ಸರ್ವಪ್ರಾಣಿಗಳ ಹಿತದಲ್ಲಿಯೂ ರತರಾದ ಬ್ರಾಹ್ಮಣರು ಕಾಣುವರು. ಈ ರೀತಿಯಾಗಿ ಗೊತ್ತಾದ ಕಾಲದವರೆಗೆ ನಿಯಮಯುಕ್ತನಾಗಿ ಏಕಾಂತ ಸ್ಥಾನದಲ್ಲಿ ಆಸನದಲ್ಲಿ ಕುಳಿತು ಒಬ್ಬನೇ ಅನುಷ್ಠಾನ ಮಾಡುತ್ತಾ ಇದ್ದರೆ ಅಕ್ಷರಸ್ವರೂಪವಾದ ಬ್ರಹ್ಮಾತ್ಮತ್ವವನ್ನು ಪಡೆಯುವನು. ಅನುಷ್ಠಾನ ಕಾಲದಲ್ಲಿ ಹೆಚ್ಚಿನ ಮೋಹವು, ಭ್ರಮೆಯೂ ಸುತ್ತಾಡುವಿಕೆಯು ಪ್ರಾಣೇಂದ್ರಿಯ, ಶ್ರವಣೇಂದ್ರಿಯ, ಚಕ್ಷುರಿಂದ್ರಿಯ, ರಸ, ಸ್ಪರ್ಶ, ಆಕಾಶ ಚಲನೆ, ಪ್ರಜ್ಞೆ ಇಂಥ ಅದ್ಭುತಗಳು ಕಾಣಿಸಿಕೊಳ್ಳುವವು. ಅವು ಯೋಗಕ್ಕೆ ಅಡ್ಡಿಯಾಗಿರುತ್ತವೆ. ಅವುಗಳನ್ನು ಯೋಗಶಕ್ತಿಯಿಂದ ತಡೆಗಟ್ಟಿ ಅಸಡ್ಡೆ ಮಾಡಿ ಆತ್ಮನಲ್ಲಿಯೇ ಮನಸ್ಸನ್ನು ನಿಲ್ಲಿಸಿಕೊಳ್ಳಬೇಕು. ಮುನಿಯಾದವನು ತ್ರಿಕಾಲದಲ್ಲಿಯೂ ಪರ್ವತದ ಶಿಖರ, ದೇವಾಲಯ ಅಥವಾ ಮರದ ಕೊಂಬೆಗಳ ಮೇಲೆ ಕುಳಿತುಕೊಂಡು ಯೋಗಾಭ್ಯಾಸವನ್ನು ಮಾಡುತ್ತಿರಬೇಕು. ಇಂದ್ರಿಯಗಳನ್ನು ಬಿಗಿ ಹಿಡಿದುಕೊಂಡು ಕೊಠಡಿಯಲ್ಲಿಟ್ಟಿರುವ ಧನರಾಶಿಯಲ್ಲಿ ಮನಸ್ಸಿಟ್ಟಿರುವವನ ಹಾಗೆ ಏಕಾಗ್ರತೆಯಿಂದ ಧ್ಯಾನ ಮಾಡುತ್ತಿರಬೇಕು. ಯೋಗ ಕಾಲದಲ್ಲಿ ಕಳವಳಕ್ಕೀಡು ಮಾಡಿಕೊಳ್ಳಬಾರದು. ಯಾವ ಉಪಾಯದಿಂದ ಚಂಚಲವಾದ ಮನಸ್ಸನ್ನು ಸಂಯಮ ಮಾಡುವುದಕ್ಕೆ ಆಗುವುದೋ ಆ ಉಪಾಯವನ್ನೇ ಸೇವಿಸುತ್ತಿರಬೇಕು. ಅಲ್ಲಿಂದ ಮನಸ್ಸನ್ನು ಅಲುಗಾಡಿಸಿಕೊಳ್ಳಬಾರದು. ಯಾರೂ ಇಲ್ಲದ ಬೆಟ್ಟದ ಗವಿಗಳು, ದೇವಾಲಯಗಳು, ಹಾಳುಮನೆಗಳು ಇವುಗಳನ್ನು ವಾಸಕ್ಕಾಗಿ ಬಳಸಿಕೊಳ್ಳಬೇಕು. ಯೋಗಿಯಾದವನು ವಾಕ್ಕಾಯಮನಗಳಲ್ಲಿ ಯಾವುದೊಂದರಿಂದಲೂ ಮತ್ತೊಂದು ವಸ್ತುವಿನಲ್ಲಿ ಆಸಕ್ತನಾಗಬಾರದು. ಉಪೇಕ್ಷಕನಾಗಿ ಮಿತಾಹಾರದಿಂದಿದ್ದುಕೊಂಡು ಲಾಭಾಲಾಭಗಳಲ್ಲಿ ಸಮನಾಗಿರಬೇಕು. ತನ್ನನ್ನು ಯಾರು ಹೊಗಳಿದರೂ ಯಾರೊಬ್ಬರು ನಿಂದಿಸಿದರೂ ಅವರಲ್ಲಿ ಸಮದರ್ಶಿಯಾಗಿದ್ದುಕೊಂಡು ಒಳ್ಳೆಯದು, ಕೆಟ್ಟದ್ದು ಯಾವುದನ್ನು ಚಿಂತಿಸದೇ ಇರಬೇಕು. ಯಾವುದಾದರೂ ಸಿಕ್ಕಿದರೆ ಉಬ್ಬಬಾರದು, ಸಿಕ್ಕದೇ ಇದ್ದರೆ ಚಿಂತಿಸಬಾರದು. ಎಲ್ಲಾ ಪ್ರಾಣಿಗಳಲ್ಲಿಯೂ ಸಮನಾಗಿದ್ದುಕೊಂಡು ಗಾಳಿಯಂತೆ ಇದ್ದುಕೊಂಡಿರಬೇಕು. ಈ ರೀತಿಯಲ್ಲಿ ಸ್ವಸ್ಥಾತ್ಮನಾಗಿರುವ ನಿತ್ಯಯುಕ್ತನಾದ ಸತ್ಪುರುಷನಿಗೆ 6 ತಿಂಗಳೊಳಗಾಗಿ ಶಬ್ದವನ್ನು ಮೀರಿದ ಪರಬ್ರಹ್ಮದ ಪ್ರಾಪ್ತಿಯಾಗುವುದು. ವೇದನೆಯಿಂದ ನರಳುತ್ತಿರುವ ಪ್ರಜೆಗಳನ್ನು ಕಂಡಾಗಲೂ ಮಣ್ಣು, ಹೆಂಟೆ, ಕಲ್ಲು, ಚಿನ್ನ ಇವುಗಳಲ್ಲೂ ಸಮದೃಷ್ಟಿಯಿಂದಿರುತ್ತಿರಬೇಕು. ಭ್ರಾಂತಿಯಿಂದ ಈ ಮಾರ್ಗವನ್ನು ಎಂದಿಗೂ ಬಿಡಬಾರದು. ವರ್ಣದಲ್ಲಿ ಕೀಳಾಗಿರಲಿ, ಹೆಂಗಸೆಯಾಗಿರಲಿ, ಧರ್ಮದಲ್ಲಿ ಕಾಂಕ್ಷೆ ಇದ್ದರೆ ಅವರು ಈ ಮಾರ್ಗದಿಂದ ಪರಮಗತಿಯನ್ನು ಪಡೆಯುವರು. ಮನೋನಿಗ್ರಹವನ್ನು ಮಾಡಿಕೊಂಡು ಯೋಗಿಯು ಅಜನು, ಪುರಾಣನು, ಜರಾರಹಿತನು, ಸನಾತನನು, ಅಣುವಿಗಿಂತಲೂ ಅಣುವಾಗಿಯೂ ಮಹತ್ತಿಗಿಂತಲೂ ಮಹತ್ತರವೂ ಆಗಿರುವ ಆ ತತ್ವವನ್ನೇ ನಿಶ್ಚಲೇಂದ್ರಿಯಗಳಿಂದ ಕಂಡದ್ದೆಲ್ಲವನ್ನೂ ಅದೆಂದೇ ಕಾಣುವನು.
ಮಹರ್ಷಿಯು ಹೇಳಿದ ಈ ವಚನವನ್ನು ಮನಸ್ಸಿನಿಂದ ಸಮಾಲೋಚನೆ ಮಾಡಿ ಈ ಪರಮೇಷ್ಠಿ ಸಾಮ್ಯತ್ವವನ್ನು ಕಂಡುಕೊಂಡ ವಿವೇಕಿಗಳು ಆಭೂತ ಸಂಪ್ಲವಗತಿಯನ್ನೇ ಪಡೆದುಕೊಳ್ಳುವರು. ಕರ್ಮಜ್ಞಾನಗಳ ತಾರತಮ್ಯ, ಬ್ರಹ್ಮಪ್ರಾಪ್ತಿಗೆ ಉಪಾಯ. ಶುಕನು ಕೇಳಿದನೆಂತೆಂದರೆ, ತಂದೆಯೇ, ಕರ್ಮವನ್ನು ಮಾಡು ಎಂದು, ಕರ್ಮವನ್ನು ಬಿಡು ಎಂದು ಇಂತೂ ಎರಡು ಬಗೆಯ ವೇದವಚನವಿದೆಯಷ್ಟೇ. ವಿದ್ಯೆಯಿಂದ ಯಾವ ದಿಕ್ಕಿಗೆ ಹೋಗುವರು, ಕರ್ಮದಿಂದ ಯಾವ ದಿಕ್ಕಿಗೆ ಹೋಗುವರು? ಇದನ್ನು ಕೇಳಬೇಕೆಂಬ ಇಚ್ಛೆಯಾಗಿದೆ. ದಯವಿಟ್ಟು ಇದನ್ನು ಹೇಳಬೇಕು. ಇವೆರಡೂ ಒಂದಕ್ಕೊಂದು ಪ್ರತಿಕೂಲವಾಗಿ ಪರಸ್ಪರ ವಿರುದ್ಧವಾಗಿವೆಯಲ್ಲವೇ? ಭೀಷ್ಮರು ಹೇಳುತ್ತಾರೆ, ಹೀಗೆನ್ನಲು ಮಗನನ್ನು ಕುರಿತು ಪರಾಶರಪುತ್ರರಾದ ವ್ಯಾಸರಿಂತೆಂದರು, ಕರ್ಮಮಯವಾದ ಮತ್ತು ಜ್ಞಾನಮಯವಾದ ಈ ಕ್ಷರಾಕ್ಷರ ಮಾರ್ಗಗಳನ್ನು ಹೇಳುವೆನು. ವಿದ್ಯೆಯಿಂದ ಯಾವ ಗತಿಯನ್ನು ಹೊಂದುವರು ಮತ್ತು ಕರ್ಮದಿಂದ ಯಾವ ಗತಿಯನ್ನು ಪಡೆಯುವರು ಎಂಬುದನ್ನು ಹೇಳುವೆನು. ಇದನ್ನು ಏಕಾಗ್ರಚಿತ್ತದಿಂದ ಕೇಳು. ಇವೆರಡರ ಅಂತರವು ಗಹ್ವರವಾಗಿರುತ್ತದೆ. ಧರ್ಮವಿದೆ ಎಂದು ಒಬ್ಬನೆಂದಾಗ, ಧರ್ಮವಿಲ್ಲ ಎಂದು ಮತ್ತೊಬ್ಬನೆಂದರೆ ಹೇಗೆ ಕ್ಲೇಶವಾಗುವುದೋ ಹಾಗೆಯೇ ನನಗೆ ಈ ಪ್ರಶ್ನೆಯು ಕ್ಲೇಶದಾಯಕವಾಗಿರುತ್ತದೆ. ಪ್ರವೃತ್ತಿ ಧರ್ಮ, ನಿವೃತ್ತಿ ಧರ್ಮ ಎಂದು ಎರಡು ಧರ್ಮಗಳನ್ನು ತಿಳಿಸುವುದಕ್ಕೆ ವೇದಗಳು ಹೊರಟಿರುತ್ತವೆ. ಜೀವನು ಕರ್ಮದಿಂದ ಬದ್ಧನಾಗುತ್ತಾನೆ, ವಿದ್ಯೆಯಿಂದ ಮುಕ್ತನಾಗುತ್ತಾನೆ. ಆದ್ದರಿಂದ ಪಾರವನ್ನು ಕಂಡಿರುವ ಯತಿಗಳು ಕರ್ಮವನ್ನು ಮಾಡದೇ ಇರುವರು. ಕರ್ಮವನ್ನು ಮಾಡಿದವನು ಶರೀರವನ್ನು ತ್ಯಜಿಸಿದ ಬಳಿಕ 16 ಕಲೆಗಳುಳ್ಳ ಶರೀರವನ್ನು ಧರಿಸಿ ಹುಟ್ಟುತ್ತಾನೆ. ವಿದ್ಯೆಯಿಂದ ನಿತ್ಯವೂ ಅವ್ಯಕ್ತವೂ ಅವ್ಯಯವೂ ಆದ ಪರಮಾತ್ಮನನ್ನು ಪಡೆಯುವನು. ಅಲ್ಪಬುದ್ಧಿಯ ಕೆಲವು ಜನರು ಕರ್ಮವನ್ನು ಹೊಗಳುತ್ತಾರೆ, ಅದರಿಂದ ಅವರು ದೇಹಜಾಲಗಳಲ್ಲಿ ಆಸಕ್ತರಾಗಿರುತ್ತಾರೆ. ಆದರೆ ಯಾರು ಧರ್ಮದ ನೈಪುಣ್ಯವನ್ನು ಕಂಡುಕೊಂಡು ಹೆಚ್ಚಿನ ಬುದ್ಧಿಯನ್ನು ಪಡೆದುಕೊಂಡಿರುವರೋ ಅವರು ನದಿಯ ನೀರನ್ನು ಕುಡಿಯುತ್ತಿರುವವರು ಹೇಗೆ ಗುಂಡಿಯ ನೀರನ್ನು ಹೊಗಳುವುದಿಲ್ಲವೋ ಹಾಗೆ ಕರ್ಮವನ್ನು ಹೊಗಳುವುದಿಲ್ಲ. ಕರ್ಮದಿಂದ ಸುಖ ದುಃಖಗಳು, ಜನ್ಮಮರಣಗಳು ಎಂಬ ಫಲವನ್ನು ಪಡೆಯುವರು. ಆದರೆ ಜ್ಞಾನದಿಂದ ಎಲ್ಲಿಗೆ ಹೋದರೆ ಶೋಕರಹಿತರಾಗಿರಬಹುದೋ ಅಲ್ಲಿಗೆ ಜ್ಞಾನಿಯು ಹೋಗುತ್ತಾನೆ. ಆ ಗತಿಯನ್ನು ಪಡೆದಾತನು ಸಾಯುವುದಿಲ್ಲ, ಹುಟ್ಟುವುದಿಲ್ಲ. ಅವ್ಯಕ್ತವೂ ಅಚಲವೂ ಧ್ರುವವೂ ಆಗಿರುವ ಅವ್ಯಾಕೃತವೂ ಅನಾಯಾಸವೂ ವಿಯೋಗರಹಿತವೂ ಆದ ಪರಮಬ್ರಹ್ಮವು ಎಲ್ಲಿರುವುದೋ ಅಲ್ಲಿಗೆ ಹೋಗಿ ಮುಟ್ಟಿದವನು ಮತ್ತೆ ಹುಟ್ಟುವುದಿಲ್ಲ, ಅಲ್ಲಿಗೆ ಹೋದವನು ಮತ್ತೆ ಹಿಂತೆರಳುವುದಿಲ್ಲ. ಆ ಪರಬ್ರಹ್ಮವನ್ನು ಪಡೆದುಕೊಂಡವರನ್ನು ಶೀತೋಷ್ಣ ಸುಖದುಃಖಾದಿದ್ವಂದ್ವಗಳಾಗಲಿ ಮನಸ್ಸಿನ ದುಷ್ಟವೃತ್ತಿಯಾಗಲಿ ಬಾಧಿಸುವುದಿಲ್ಲ. ಅವರು ಎಲ್ಲೆಲ್ಲಿಯೂ ಸಮಬುದ್ಧಿಯಿಂದಿರುವರು, ಮೈತ್ರಿಭಾವದಿಂದ ವರ್ತಿಸುವರು, ಸರ್ವ ಪ್ರಾಣಿಗಳ ಹಿತದಲ್ಲಿಯೂ ರತರಾಗಿರುವರು. ವಿದ್ಯಾಮಯನಾದ ಪುರುಷನೇ ಬೇರೆ, ಕರ್ಮಮಯನಾದ ಪುರುಷನೇ ಬೇರೆ. ಚಂದ್ರನು ಅಮಾವಾಸ್ಯೆಯ ದಿನವೂ ಸೂಕ್ಷ್ಮವಾದ ಕಲೆಯಿಂದ ಕೂಡಿಯೇ ಇರುತ್ತಾನಲ್ಲವೇ? ಹಾಗೆ ಇದನ್ನು ಒಬ್ಬ ಮಂತ್ರದ್ರಷ್ಟವಾದ ಋಷಿಯು ವಿಸ್ತರವಾಗಿ ಹೇಳಿರುತ್ತಾನೆ. ಕೋರೆಯಾಗಿರುವ ದಾರದಂತೆ ಇರುವ ಚಂದ್ರನನ್ನು ಕಂಡು ಪೂರ್ಣಚಂದ್ರನನ್ನು ಊಹಿಸುವಂತೆ ವಿದ್ಯಾಮಯ ಪುರುಷನನ್ನು ತಿಳಿಯಬೇಕು. ಮನಸ್ಸು, ಇಂದ್ರಿಯಗಳು ಎಂಬ ಕರ್ಮಗುಣಾನ್ವಿತನಾಗಿರುವ 11 ವಿಕಾರಗಳಿಂದ ಕೂಡಿದ ಕಲಾಸಾಮಗ್ರಿಗಳಿಂದ ಕೂಡಿರುವ ಜೀವನು ದೇಹಧಾರಿಯಾಗುವನು ಎಂದು ಊಹಿಸಬಹುದು. ಅದೇ ಶರೀರದಲ್ಲಿ ಕಮಲದೆಲೆಯಲ್ಲಿರುವ ನೀರಿನ ತೊಟ್ಟಿನಂತೆ ಆಶ್ರಯಿಸಿಕೊಂಡಿರುವ ದೇವನೇ ಯೋಗದಿಂದ ಚಿತ್ತವನ್ನು ಜಯಿಸಿಕೊಂಡಿರುವ ಕ್ಷೇತ್ರಜ್ಞನೆಂದು ಅರಿಯಬೇಕು.
ತಮಸ್ಸು, ರಜಸ್ಸು, ಸತ್ವ ಇವು ಜೀವಗುಣರೂಪವಾಗಿರುತ್ತವೆ. ಜೀವತ್ವವು ಆತ್ಮನಲ್ಲಿ ತೋರುತ್ತಿರುವುದು, ಆತ್ಮನು ಪರಮಾತ್ಮನ ಅಂಶವೇ ಎಂದು ತಿಳಿಯಬೇಕು. ಸಚೇತನವಾಗಿರುವುದೆಲ್ಲ ಜೀವಾಶ್ರಿತವಾಗಿರುವುದೆನ್ನುವರು. ಅವನೇ ಎಲ್ಲವನ್ನೂ ವ್ಯಾಪಾರದಲ್ಲಿ ತೊಡಗಿಸುತ್ತಲೂ ಜೀವಿಸುವಂತೆ ಮಾಡುತ್ತಲೂ ಇರುತ್ತಾನೆ. ಆ ಜೀವನಿಗಿಂತಲೂ ಯಾವಾತನು ಏಳು ಭುವನಗಳನ್ನು ಸೃಷ್ಟಿಸಿರುವನೋ ಆ ಪರಮಾತ್ಮನು ಶ್ರೇಷ್ಠನೆಂದು ಕ್ಷೇತ್ರತತ್ವವನ್ನು ಬಲ್ಲವರು ಹೇಳುತ್ತಿರುವರು. ಮಹಾಭಾರತ 12 ಮುಂದುವರಿಯುತ್ತದೆ.